ಹೌದು ಗೈಸ್, ಈ ವಾರದ ಎಲ್ಲ ಟಾಸ್ಕ್ಗಳು bigboss ಮನೆಯಲ್ಲಿ ಮುಗಿದೋಗಿದೆ. ಸೊ ಈಗ ಈ ವಾರದ ಉತ್ತಮ ಮತ್ತು ಕಳಪೆ ಒಂದು ಚಟುವಟಿಕೆ ನಡೆದಿದೆ. ಸೊ ಇಲ್ಲಿ ಏನು ಅಂತಂದರೆ, ಅಲ್ಲಿ ಆಲ್ರೆಡಿ ಉತ್ತಮ ಮತ್ತು ಕಳಪೆ ಅಂತಂದರೆ ಆಲ್ರೆಡಿ ಹೈ ಡ್ರಾಮಾ ಸ್ಟಾರ್ಟ್ ಆಗಿದೆ. ಧ್ರುವಂತದ್ದು, ರಕ್ಷಿತಾ ಇವರೆಲ್ಲರೂ ಇದ್ದಿದ್ದಾರೆ. ಸೊ ಇಲ್ಲಿ ರಾಶಿಕಾ ಅವರು ಉತ್ತಮನ ಧನುಷ್ ಅವ್ರಿಗೆ ಕೊಡ್ತಾರೆ, ಹಾಗೆ ಕಳಪೆನ ರಕ್ಷಿತಾ ಅವ್ರಿಗೆ ಕೊಡ್ತಾರೆ. ಸೊ ರಕ್ಷಿತಾ ಅವ್ರಿಗೆ ಯಾಕೆ ಕಳಪೆನ ಕೊಟ್ಟಿದ್ದಾರೆ ಅಂತಂದರೆ, ರಕ್ಷಿತಾ ಅವರು ಅಲ್ಲಿರುವಂಥ ಬೀನ್ ಬ್ಯಾಗ್ಸ್ನ ಆಚೆ ಇಟ್ಟು, ಅಂದರೆ ಸ್ವಲ್ಪ ದೂರ ಇಟ್ಟು, ಗಿಲ್ಲಿ ಮತ್ತು ಅವರು ಮಾತಾಡುವಾಗ ಯಾರು ಕೇಳಿಸ್ಬಾರ್ದು ಅಂತ ಆ ಒಂದು ಕೆಲಸನ ಮಾಡ್ತಾರೆ, ಬೀನ್ ಬ್ಯಾಗನ್ನ ಆ ಕಡೆ ಇಡುವಂಥದ್ದು. ಸೊ ಈ ಕಾರಣಕ್ಕೆ, ಅಂದರೆ ಗಿಲ್ಲಿ ಜೊತೆ ಪ್ರೈವೇಟಾಗಿ ಮಾತಾಡಬೇಕು ಅನ್ನೋ ಕಾರಣಕ್ಕೆ ಬೀನ್ ಬ್ಯಾಗ್ಸ್ನ ಆ ಕಡೆ ಇಟ್ಟಿದ್ದಾರೆ. ಸೊ ಇದೇನೋ ನಿಮ್ಮ ಸ್ವಂತ ಮನೆ ಅಲ್ಲ, ಇಲ್ಲಿ ಪ್ರೈವಸಿ ಮೇಂಟೈನ್ ಮಾಡೋಕ್ಕೆ ಇದು ನಿಮ್ಮ ಸ್ವಂತ ಮನೆ ಅಲ್ಲ ಅಂತೇಳಿ ರಾಶಿಕಾ ಅವರು ರಕ್ಷಿತಾಗೆ ಕಳಪೆನ ಕೊಟ್ಟಿದ್ದಾರೆ. ಅದಕ್ಕೆ ರಕ್ಷಿತಾ ಅವ್ರು ಹೇಳ್ತಿದ್ದಾರೆ, ನಾನು ಅವ್ರ ಜೊತೆ ಮಾತಾಡೋದು ಪ್ರೈವೇಟು, ನಾನು ಬೀನ್ ಬ್ಯಾಗ್ ಇಡೋದು ಅದು ನನ್ನ ಕೆಲಸ ಅಂತ. ಸೊ ಅದಕ್ಕೆ ರಾಶಿಕಾ ಅವ್ರು ಹೇಳ್ತಾರೆ, ಇದು ಪ್ರೈವೇಟ್ ಅನ್ನೋಕ್ಕೆ ಇದು ನಿಮ್ಮ ಸ್ವಂತ ಮನೆ ಅಲ್ಲ, ಇದು bigboss ಮನೆ, ಇಲ್ಲಿ ನೀನು ಅನ್ಕೊಂಡಂಗೆ ಆಗಲ್ಲ ಅಂದ್ಬಿಟ್ಟು ರಾಶಿಕಾ ಅವರು ಮತ್ತೆ ವಾದ ಮಾಡ್ತಾ ರಕ್ಷಿತಾ ಅವ್ರಿಗೆ ಕಳಪೆನ ಕೊಡ್ತಾರೆ. ಈ ರಾಶಿಕಾ ಮತ್ತು ರಕ್ಷಿತಾ ಮಧ್ಯೆ ಉತ್ತಮ ಕಳಪೆದ ಒಂದು ಜಗಳ ನಡೀತಿದ್ರೆ ಆ ಕಡೆ ಸೈಡಲ್ಲಿ ನಿಂತ್ಕೊಂಡು ಧ್ರುವಂತ್ ಅವರು ಮಜಾ ತಗೊಂತಾ ಇರ್ತಾರೆ. ಸೊ ಇಲ್ಲಿ ಹೇಳ್ತಾರೆ ರಾಶಿಕಾ ಅವರು, ನಿನಗೆ ಬರೀ ಗಿಲ್ಲಿ ಜೊತೆ ಮಾತಾಡಬೇಕು, ನಿನ್ನ ಮನಸ್ಸಲ್ಲಿ ಅದೇ ಇದೆ, ಆ ಥರ ಈ ಥರ, ಲೈಕ್ ಅವರಿಬ್ಬರ ಮಧ್ಯೆ ಒಂದು ಲವ್ ಟ್ರ್ಯಾಕ್ ಇದೆ ಅನ್ನೋ ಥರ ರಾಶಿಕಾ ಅವರು ಮಾತಾಡ್ತಿದ್ದಾರೆ. ಇದು ಎಷ್ಟು ಸರಿ ಎಷ್ಟು ತಪ್ಪು ಅಂತ ಗೊತ್ತಿಲ್ಲ. ಬಟ್ ನನಗೆ ಕೇಳೋದಾದರೆ ಈ ವಾರದ ಕಳಪೆ ಬಂದರೆ ಗಿಲ್ಲಿಗೆ ಇಲ್ಲ ರಕ್ಷಿತಾ ಅವರಿಗೆ ಬರಬೇಕು. ಯಾಕಂದರೆ ಈ ವಾರದ ಅವ್ರದ್ದು ಕಾಂಟ್ರಿಬ್ಯೂಷನ್ ಎಂತನೂ ಇರಲಿಲ್ಲ, ಸ್ವಲ್ಪನೂ ಅವ್ರದ್ದು ಕಾಂಟ್ರಿಬ್ಯೂಷನ್ ಇಲ್ಲ. ಬರೀ ಸೈಡಲ್ಲಿ ನಿಂತ್ಕೊಂಡು ಮಾತಾಡೋದು, ಕಿರ್ಚಾಡೋದು ಮಾಡೋದು ಬಿಟ್ಟರೆ ಆಟ ಅಂತ ಬಂದಾಗ ಕಂಪ್ಲೀಟ್ ಜೀರೋ ಪರ್ಫಾರ್ಮೆನ್ಸ್ ಇದೆ. ಉತ್ತಮ ಯಾರಿಗಾದ್ರೂ ಕೊಡಲಿ, ಧನುಷ್ ಅವರು ಡಿಸರ್ವ್ ಇದ್ದಾರೆ. ಬಟ್ ಕಳಪೆ ಮಾತ್ರ ಗಿಲ್ಲಿ ಮಾತ್ರ ಗಿಲ್ಲಿ ಕಾವ್ಯ ಅವರು ಅಷ್ಟೇ, ಸುಮ್ಮನೆ ಪುಷ್ ಆಗಿ ಆಗಿ ಅವರು ಇಲ್ಲಿವರೆಗೂ ಬಂದಿದ್ದಾರೆ ಅಂತ ಇವಾಗ ಇವಾಗ ಅನ್ನಿಸ್ತಾ ಇದೆ. ಬಟ್ ಗಿಲ್ಲಿ ಮತ್ತು ರಕ್ಷಿತಾ ಅವರು ಕಳಪೆಗೆ ಈ ವಾರ ಡಿಸರ್ವ್ ಅಂತ ನನಗೆ ಅನ್ಸುತ್ತೆ. ಸೊ ನಿಮ್ಮ ನಿಮಗೆ ಏನು ಅನ್ಸುತ್ತೆ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ನಿಮ್ಮ ಈ ಸೀಸನ್ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. Thank you. Hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.